ರಕ್ತ ಇದು ನಮ್ಮ ದೇಹದಲ್ಲೆಲ್ಲ ಸಂಚರಿಸಿ ಪೋಷಕಾಂಶಗಳನ್ನು ಎಲ್ಲ ಅಂಗಗಳಿಗೂ ತಲುಪಿಸುವ ಅಂಚೆಕಾರ. ಇಂದಿನ ದಿನಗಳಲ್ಲಿ ದೇಹದ ವಿವಿಧ ಅಂಗಗಳನ್ನು ತಂತ್ರಜ್ಞಾನದ ಮುಖಾಂತರ ಕೃತಕವಾಗಿ ಸೃಷ್ಟಿಸಬಹುದು. ಆದರೆ ರಕ್ತ ಸೃಷ್ಟಿಯಾಗುವುದು ಜೀವಿಯ ದೇಹದಲ್ಲಿ ಮಾತ್ರ. ರಕ್ತದ ಸೃಷ್ಟಿಗೆ ಯಾವುದೇ ಪರ್ಯಾಯಗಳಿಲ್ಲ.
ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಟ್ಟಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎಂಡಿ ಸಂದಾನಿ ಇವರಿಂದ ಚಾಲನೆ. ರಹಮತ್ ಫೌಂಡೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಹಟ್ಟಿ, ಸ್ವಾಮಿ ವಿವೇಕಾನಂದ ರಕ್ತ ಭಂಡಾರ ಲಿಂಗಸ್ಗೂರು ಇವರ ಸಂಯುಕ್ತ ಆಶ್ರಯದಲ್ಲಿ 2019 ಫೆಬ್ರವರಿ 14ರಂದು ಪುಲ್ವಾಮಾ ದಾಳಿಯಲ್ಲಿ ವೀರ ಮರಣವನ್ನಪ್ಪಿದ ಭಾರತೀಯ ಸೈನಿಕರ ಸ್ಮರಣಾರ್ಥವಾಗಿ ಇಂದು ಹಟ್ಟಿ ಪಟ್ಟಣದ ಹಳೆ ಪಂಚಾಯತ್ ಹತ್ತಿರ ಇರುವ ಉರ್ದು ಶಾಲೆಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಹಟ್ಟಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಎಂಡಿ ಸಂದಾನಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹುತಾತ್ಮರಾದ ವೀರ ಯೋಧರಿಗೆ ಗೌರವ ಸಮರ್ಪಣೆ ಮತ್ತು ಕ್ಯಾಂಡಲ್ ಹಚ್ಚುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ದೇಶಕ್ಕಾಗಿ ವೀರಮರಣ ಅಪ್ಪಿದ ಸ್ಮರಣಾರ್ಥ ದೇಶಕ್ಕಾಗಿ ವೀರ ಯೋಧರು ತಮ್ಮ ರಕ್ತವನ್ನ ಚೆಲ್ಲಿದ್ದಾರೆ. ದೇಶದಲ್ಲಿರುವ ಕೋಟ್ಯಾಂತರ ಜನರ ಪ್ರಾಣ ಉಳಿಸಲು ಈ ರಕ್ತದಾನ ಶಿಬಿರ ಮಾಡುವ ಮೂಲಕ ಜೀವ ಉಳಿಸುವ ಕೆಲಸ ಇದಾಗಿದೆ ಎಂದು ಹಟ್ಟಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಎಂಡಿ ಸಮದಾನಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಟ್ರಸ್ಟ್ ಕಮಿಟಿಯ ಸದಸ್ಯರು ಅಭಿನಂದನೆ ತಿಳಿಸಿದರು. ಈಗಾಗಲೇ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಲು ಯುವಕರು ಮುಂದಾಗಿದ್ದು, ಇಂಥ ಕಾರ್ಯಕ್ರಮಗಳು ಇನ್ನೂ ಹಲವಾರು ಬಾರಿ ಹಲವಾರು ಕಡೆಗಳಲ್ಲಿ ಈ ಟ್ರಸ್ಟ್ ಕಾರ್ಯನಿರ್ವಹಿಸಿದೆ ಎಂದು ಬಂದಂತ ರಕ್ತದಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಟ್ಟಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಎಂಡಿ ಸಮದಾನಿ, ಸದಸ್ಯರಾದ ಶ್ರೀಕಾಂತ್, ಶ್ರೀನಿವಾಸ್ ಮಧುಶ್ರೀ, ಸೈಯದ್ ಟೈಲರ್, ಇಸ್ಮಾಯಿಲ್ ಪಾಷಾ, ಸುರೇಶ್ ಗೌಡ ಗುರಿಕಾರ್, ಶರಣಗೌಡ ಗುರಿಕಾರ್ ಸೇರಿದಂತೆ ಕಮಿಟಿ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದಗಣಿ.
किसी की भी कोई बीमारी, रक्त दे करके जान बचाना अपनी है जिम्मेदारी।
Dialysis, anaemia.
ಇಂದಿನ ದಿನ ಏನು ರಹಮತ್ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಏನು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ರಹಮತ್ ಫೌಂಡೇಶನ್ ನಾನು ನೋಡಿದಂಗೆ ಸಾಮಾಜಿಕ ಕೆಲಸಗಳನ್ನು ತುಂಬ ಮಾಡ್ತಾ ಇದ್ದಾರೆ. ಬರೀ ಇದು ರಕ್ತದಾನ ಶಿಬಿರ ಒಂದೇ ಅಲ್ಲ, ಭಾಳ ಬಡ ಜನಗಳಿಗೆ ಒಂದು ಜೀವನ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೂ ನಾನು ಈಗ ಕಳೆದ ಒಂದು 15 ದಿನಗಳ ಹಿಂದೆ ಒಂದು ಪೇಪರಲ್ಲಿ ಒಂದು ಸುದ್ದಿ ನೋಡಿದೆ. ಏನು ಸುದ್ದಿಯಪ್ಪ ಅಂತಂತಂದರೆ, ಒಂದೆಳೆ ಹತ್ರ ಒಂದು ದೊಡ್ಡ ಗುಂಡಿ ಇತ್ತು. ಆ ಗುಂಡಿನ ಮುಚ್ಚುವ ಮುಖಾಂತರ ಬರೀ ನೂರಾರು ಜೀವಗಳಲ್ಲ, ಸಾವಿರಾರು ಜೀವಗಳನ್ನು ಉಳಿಸಿದಂಥ ಫೌಂಡೇಶನ್ ಯಾವುದಪ್ಪ ಅಂತಂದರೆ ನಮ್ಮ ಹಟ್ಟಿ ಪಟ್ಟಣದ ರೆಹಮತ್ ಫೌಂಡೇಶನ್. ಇದಕ್ಕೆ ನಾವು ನಮ್ಮ ಹಟ್ಟಿ ಪಟ್ಟಣದ ಜನಗಳೆಲ್ಲ, ಇಡೀ ನಮ್ಮ ಲಿಂಗಸುಗೂರು ತಾಲೂಕಿನಾದ್ಯಂತ ಇರತಕ್ಕಂಥ ಪ್ರತಿಯೊಬ್ಬರು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಬೇಕು ರೆಹಮತ್ ಫೌಂಡೇಶನ್ ಅಂತ ಒಂದು ಮೂಲಕ ಹೇಳಕ್ಕೆ ಇಚ್ಛಿಸುತ್ತೇನೆ. ಮತ್ತು ರೆಹಮತ್ ಫೌಂಡೇಶನ್ ಅವರು ಬರೀ ಇದೊಂದೇ ಕಾರ್ಯ ಅಲ್ಲ, ಕೇರಳದಲ್ಲಿ ಆದಂಥ ಫ್ಲಡ್ ವಿಕ್ಟಿಮಲ್ಲಿ ಇದರಲ್ಲಿ ಆಯಿತು, ಅಲ್ಲಿನೂ ಹೆಲ್ಪ್ ಮಾಡಿದ್ದಾರೆ. ಮತ್ತು ಇಲ್ಲಿ ಊರಲ್ಲಿ ಸಮಾಜಮುಖ ಕೆಲಸಗಳಲ್ಲಿ ಯಾವುದೇ ಆಗಲಿ, ಒಬ್ಬ ಬಡ ಜನ ಏನೇ ಇದ್ದಾನಂದ್ರೆ ಅವ್ನು ಕಟಿಂಗ್ ಶೇವಿಂಗ್ ಮಾಡಿದ್ರೆ ಅಂತ ಹಿಡಿದ್ಬಿಟ್ಟು ಅವನಿಗೊಂದು ಜೀವನ ಕಲ್ಪಿಸಿಕೊಡುವ ಮುಖಾಂತರ ಈ ದಿನಗಳಲ್ಲಿ ರೆಹಮತ್ ಫೌಂಡೇಶನ್ ಮಾಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಯಾವುದೇ ಒಂದು ಸಾಮಾಜಿಕ ಕೆಲಸಗಳಲ್ಲಿ ಇಡೀ ನಮ್ಮ ಊರಿನ ಜನ ಆಯಿತು, ಸಂಘ ಸಂಸ್ಥೆಗಳಾಯಿತು, ಸಂಘಟನೆಗಳಾಯಿತು, ನಾವು ಇರ್ತೀವಿ ನಿಮ್ಮ ಬೆಂಬಲಕ್ಕೆ ಅನ್ನೋ ಮುಖಾಂತರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡದಕ್ಕೆ ಒಂದು ಕಾರಣ ಇದೆ. ಏನಪ್ಪ ಅಂದರೆ, 2019 ಫೆಬ್ರವರಿ 14ರಂದು ಪುಲ್ವಾಮಾ ದಾಳಿಯಲ್ಲಿ ಸೈನಿಕರು ಸಾವನ್ನಪ್ಪಿದ್ದಾರೆ. ಅವರ ಸ್ಮರಣಾತ್ಮಕವಾಗಿ ನಾವು ಅವ್ರನ್ನ ನೆನೆಯುತ್ತಾ ಇವತ್ತು ಅವರು ಈ ದೇಶಕ್ಕಾಗಿ ಜೀವನ ಕೊಟ್ಟಿದ್ದಾರೆ. ಅವರ ಸಲುವಾಗಿ ನಾವು ನಮ್ಮ ಮೈ ರಕ್ತವನ್ನು ಕೊಡಬೇಕಂತ ನಾವು ದುಃಖದಿಂದ ನಾನು ಬಯಸ್ತೇನೆ. ಅವರು ನಮ್ಮ ದೇಶಕ್ಕಾಗಿ ಹೋರಾಡ್ತಾರೆ. ನಾವು ಈ ಊರಿನ ಒಬ್ಬೊಬ್ಬ ವ್ಯಕ್ತಿಗೆ ರಕ್ತ ಸಿಗಲ್ಲ ಸರ್. ರಕ್ತಕ್ಕಾಗಿ ಎಷ್ಟೋ ಓಡಾಡ್ತಾರೆ ಬಡವರು. ಇವತ್ತು ಎಷ್ಟೋ ಆಕ್ಸಿಡೆಂಟ್ಗಳಾಗ್ತವೆ, ಅವರಿಗೆ ರಕ್ತದ ಭಾಳ ತೊಂದರೆ ಇದೆ. ಆದಷ್ಟು ಎಲ್ಲರೂ ಜನಗಳು ಬಂದು ರಕ್ತ ಕೊಟ್ಟು ಒಂದು ಜೀವನ ಅಲ್ಲ, ಇಡೀ ಮಾನವ ಜೀವನ ಉಳಿಸಿದಂಗ ಅಂತ ನಾನು ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ.
ಇಂದು ನಾವು ನಮ್ಮ ಹಟ್ಟಿ ಪಟ್ಟಣ ಶ್ರೀ ಇದು ರೆಹಮತ್ ಚಾರಿಟಬಲ್ ಟ್ರಸ್ಟಿಂದ ರಕ್ತ ಒಂದು ಕ್ಯಾಂಪನ್ನು ನಾವು ಎಲ್ಲರೂ ಪಾಲ್ಗೊಂಡು ಎಲ್ಲ ಒಂದು ಕ್ಯಾಂಪನ್ನು ಇದು ಮಾಡ್ಕೊಂಡು ನಾವು ಈ ಕ್ಯಾಂಪನ್ನು ಸಣ್ಣ ಉದಾಹರಣೆ. ಯಾಕಂದರೆ ರಕ್ತಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಏನಿಲ್ಲ. ರಕ್ತಗೆ ಎಲ್ಲ ಹಿಂದೂ ಇರಲಿ ಒಂದೇ ರಕ್ತ, ಮುಸ್ಲಿಂ ಇರಲಿ ಒಂದೇ ರಕ್ತ, ಕ್ರಿಶ್ಚಿಯನ್ ಅಂತ. ಹಾಗೆ ನಾವು ಎಲ್ಲರದಾಗಿ ಒಗ್ಗಟ್ಟಾಗಿ ನಾವು ಏನೈತಿ ನಮ್ಮ ದೇಶದ ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಏನೈತಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ದೇಶದ ಒಂದೇ ಒಂದು ಹೆಸರು ತರಬೇಕು. ಈಗೇನು ಎಲ್ಲ ಒಗ್ಗಟ್ಟಾಗಿ ಏನೈತಿ ನಮ್ಮ ಮೂಲಭೂತ ಚಟುವಟಿಕೆಯನ್ನು ಏನಿರಲಿ ಎಲ್ಲ ಒಗ್ಗಟ್ಟಾಗಿ ಮಾಡಿದ್ರೆ ಒಳ್ಳೆ ಒಂದು ಹೆಸರು ಬರ್ತದೆ. ಹೀಗೆ ಒಗ್ಗಟ್ಟಾಗಿದ್ರೆ ನಮ್ಗೆ ಯಾರು ವಿರುದ್ಧ ಮಾಡೋಕ್ಕಾಗಲ್ಲ. ಹಿಂಗೆ ಇರ್ಬೇಕಂತ ನಾವು ವಿನಂತಿಸುತ್ತೇನೆ. ನಮಸ್ಕಾರ.
आओ मिलकर आज करें हम ब्लड डोनेशन। ओ आओ मिलकर आज करें हम ब्लड डोनेशन।
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.